ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ರಾಮಾಚಾರಿ ಝಾನ್ಸಿ ಕೈಗೆ ಚಾರುನ ಒಪ್ಪಿಸಿ ಚಾರುನ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನು ಝಾನ್ಸಿಗೆ ಮತ್ತು ಮುರಾರಿಗೆ ಒಪ್ಪಿಸಿ ಮನೆ ದೇವರ ಪೂಜೆಗೆ ಅಂತ ತನ್ನ ಅಮ್ಮ ಜಾನಕಿ ಅಮ್ಮನ ಜೊತೆ ಹೊರಟಿದ್ದಾರೆ. ಆದರೆ ಈ ಒಂದು ಸಮಯದಲ್ಲಿ ನವದೀಪ್ ಮತ್ತು ವಿವೇಕ್ ಚಾರು ಮೇಲೆ ಪ್ರಹಾರವನ್ನು ಮಾಡೋಕೆ ಸಿದ್ಧವಾಗ್ತಿದ್ದಾರೆ. ಹಾಗಿದ್ರೆ ಆಪದ್ ಬಾಂಧವರಾಗಿ ಬಂದು ಕಾಪಾಡೋದು ಯಾರು, ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಮತ್ತು ಜಾನಕಿ ಅಮ್ಮ ಇಬ್ಬರು ಕೂಡ ಮನೆ ದೇವ್ರಿಗೆ ಹೋಗಿದ್ದಾರೆ. ಮನೆ ದೇವರ ದರ್ಶನವಾಗುತ್ತಾ. ಇತ್ತ ಕಡೆ ಝಾನ್ಸಿ ಚಾರುಗಳನ್ನು ನೋಡ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಮನೆಗೆ ಹೋಗದೆ ರಾಮಾಚಾರಿ ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ಈ ಒಂದು ಸಮಯದಲ್ಲಿ ಮೊಮ್ಮಕ್ಕಳು ಇನ್ನೂ ಕೂಡ ಬರಲೇ ಇಲ್ವಲ್ಲ ಅಂತ ಯೋಚನೆ ಮಾಡಿದಂತಹ ಸಂಪತ್ ಕುಮಾರ್ ಅವರು ಝಾನ್ಸಿ ನಂಬರ್ಗೆ ಕರೆ ಮಾಡ್ತಾರೆ. ಕಾಲ್ ಮಾಡಿದಂತಹ ತಾತನಿಗೆ ಇಲ್ಲಿ ಝಾನ್ಸಿ, ನಾನು ರಾಮಾಚಾರಿ ಅಣ್ಣನ ಮನೇಲೇ ಉಳ್ಕೊಂಡಿದ್ದೀನಿ, ಅವರು ಮನೆ ದೇವರ ದರ್ಶನಕ್ಕೆ ಹೋಗಿದ್ದಾರೆ, ಹಾಗಾಗಿ ನಾನು ಚಾರು ಜೊತೆ ಇದ್ದೀನಿ, ಅವ್ರು ಬಂದಮೇಲೆ ಬರ್ತೀನಿ ತಾತ ಅಂತ ಹೇಳ್ತಾರೆ. ಸರಿ ಆಯಿತು ಮೊಮ್ಮಗಳೇ ಅಂತ ಹೇಳಿ ಕರೆ ಕಟ್ ಮಾಡ್ತಾರೆ ಸಂಪತ್ ಕುಮಾರ್. ತದನಂತರ ಇತ್ತ ಕಡೆ ರಾಘುಗೆ ಅನಿತಾ ಕಾಲ್ ಮಾಡಿದಾಳೆ. ಅನಿತಾ ಕಾಲ್ ಮಾಡಿ ರಾಘು ಜೊತೆ ಮಿಸ್ ಮಾಡ್ಕೋತಿದ್ದೀನಿ ಅಂತೆಲ್ಲ ಮಾತಾಡ್ತಿದ್ರೆ ಈ ಕಡೆ ರಾಘುಗೆ ಸ್ವಲ್ಪ ಕೂಡ ಇಂಟ್ರೆಸ್ಟ್ ಇಲ್ಲ. ಅವರ ಕನಸು ಮನಸ್ಸಿನಲ್ಲೂ ಝಾನ್ಸಿನೇ ತುಂಬಿಕೊಂಡಿದ್ದಾಳೆ. ಸರಿ ಆಯಿತು, ನನಗೆ ನಿದ್ರೆ ಬರ್ತದೆ, ಕಾಲ್ ಕಟ್ ಮಾಡ್ತೀನಿ ಝಾನ್ಸಿ ಅಂತಾನೆ ಅಲ್ಲೂ ಕೂಡ ಹೇಳ್ತಾರೆ. ಇದರಿಂದ ಅನಿತಾಗೆ ಕೋಪ ಬಂದ್ಬಿಡುತ್ತೆ. ತದನಂತರ ಸರಿ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ನಂತರ ಆಯ್ತ ಕಡೆ ತರುಣ, ಏನಿದು ಡಿವೋರ್ಸ್ ಆಗಿದೆ, ಬೇರೆ ಅನಿತಾನ ಬೇರೆ ಮದುವೆ ಆಗ್ತದೆ, ಅಂಥದ್ರಲ್ಲಿ ಈಗಲೂ ಕೂಡ ಝಾನ್ಸಿ ಅಂತಲೇ ಹೇಳ್ತದೆ, ಏನು ಹೇಳಬೇಕು ನೀನು ಹಣೆ ಬರೋಕ್ಕೆ, ಮನಸ್ಸು ತುಂಬ ಝಾನ್ಸಿ ಅವನ್ನ ತುಂಬಿಕೊಂಡು ಈ ರೀತಿ ಅನಿತಾ ಜೊತೆ ಮದುವೆ ಆಗ್ತಿದೆಯಲ್ಲ ರಾಘು ಅಂತ ತರುಣಿ ಹೇಳ್ತಿದ್ರೆ, ಏನು ಮಾಡೋದು ಗೆಳೆಯ ಬಿಡು, ಅದು ನಾನು ಹಣೆ ಬರ ಅನುಭವಿಸಲೇಬೇಕು ಅಂತ ರಾಘು ಹೇಳ್ತಾರೆ. ಸರಿ ಆಯಿತು ನೀನು ಹೊರಡು ಅಂದಾಗ, ಏನು ಹೊರಡೋದು, ನಿನಗೆ ನಿದ್ರೆ ಬರ್ತಿಲ್ವಾ, ಹೋಗಿ ಮಲ್ಕು ಅಂತ ತರುಣ್ ಹೇಳೋದಕ್ಕೆ, ನನಗೆ ಯಾವ ನಿದ್ರೆ ಬರುತ್ತೆ, ನನಗೇನು ನಿದ್ರೆ ಬರ್ತಿಲ್ಲ ಅಂತ ರಾಘು ಹೇಳ್ತಾರೆ. ಈ ಕಡೆ ನನ್ನ ಗೆಳೆಯನೇ ಇಷ್ಟು ಸಂಕಷ್ಟದಲ್ಲಿ ಇರಬೇಕಿದ್ರೆ ನನ್ನ ಗೆಳೆಯ ಇಷ್ಟು ಕಷ್ಟ ಪಡ್ಕೊಂಡು ಇರುವುದನ್ನು ನೋಡಿಕೊಂಡು ನನಗೆ ನಿದ್ರೆ ಬರುತ್ತಾ, ಸರಿ ಆಯಿತು ಬಾ ಒಂದು ಟೀ ಕುಡಿಯೋಣ ಅಂತ ಹೇಳಿ ರಾಘು ಕರ್ಕೊಂಡು ಟೀ ಶಾಪ್ ಕಡೆ ಬರ್ತಿದ್ದಾರೆ. ಇತ್ತ ಕಡೆ ಮುರಾರಿ ಚಾರು ಮತ್ತು ಝಾನ್ಸಿ ಇಬ್ರು ಕೂಡ ಮನೆ ಒಳಗಡೆ ಇರಬೇಕಿದ್ರೆ ಹನುಮಂತನ ಥರ ಮನೆ ಆಚೆ ನಿಂತು ಕಾಯ್ತಿದ್ದಾರೆ. Because Navdeep ಮತ್ತು ಮಗ ಏನಾದರೂ ಬರ್ಬೋದೇನೋ ಅನ್ನೋ ಅನುಮಾನ ಮುರಾರಿಗಿದೆ. ಅದೇ ಕಾರಣಕ್ಕೆ ಕಾಯ್ತಿರ್ಬೇಕಿದ್ರೆ ಚಾರು ಬಂದಿದೆ, ಇಲ್ಲಿ ಯಾಕಿರ್ಬೇಕು, ಒಳಗಡೆ ಬಾ ಮುರಾರಿ ಅಂತ ಹೇಳಿದಾಗ, ಪರವಾಗಿಲ್ಲ ನೀವು ಹೋಗಿ ಮಲ್ಕೊಳ್ಳಿ, ನಾನೆಲ್ಲೇ ಇರ್ತೀನಿ, ಯಾರೇ ಬಂದರೂ ಎರಡು ಕೈಲಿ ಅವ್ರ ಕತೆ ಅಪ್ಪ ಮಗನ ಕತೆನ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ನಿಮ್ಗೇನಾದರೂ ಅವ್ರು ಬಂದರು ಅಂತ ಗೊತ್ತಾದರೆ ನಮ್ಮನ್ನ ಕೂಡ ಕರೀರಿ, ನಾವು ಕೂಡ ಬರ್ತೀವಿ ಅಂತ ಹೇಳಿ ಝಾನ್ಸಿ ಮತ್ತು ಚಾರು ಮನೆ ಒಳಗಡೆ ಹೋಗ್ತಾರೆ. ತದನಂತರ ಇಲ್ಲಿ ಚಾರು ಮುರಾರಿ ಬಗ್ಗೆ ಝಾನ್ಸಿ ಹತ್ರ ಹಾಡಿ ಹೊಗಳುತ್ತಿದ್ದಾರೆ. ಮುರಾರಿ ನಿಜಕ್ಕೂ ಕೂಡ ರಾಮಾಚಾರಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾನೆ, ಆರಾಧಿಸ್ತಾನೆ. ನಿಜವಾಗ್ಲೂ ಈ ಮನೆ ಮಗ ಅಲ್ಲದೆ ಇದ್ರೂ ಕೂಡ ಈ ಮನೆ ಮಗನಿಗಿಂತ ಹೆಚ್ಚಾಗಿದ್ದಾನೆ. ಮನೆಯವ್ರು ಎಲ್ಲರೂ ಕೂಡ ಈ ಮನೆ ಮಗ ಅಂತಾನೆ ಅನ್ಕೊಂಡಿದ್ದಾರೆ. ನಿಜವಾಗ್ಲೂ ಇಲ್ಲಿ ರಾಮಾಚಾರಿಗೋಸ್ಕರ ಏನ್ ಬೇಕಿದ್ರು ಮಾಡ್ತಾನೆ. ರಾಮನ್ ಜೊತೆ ಆಂಜನೇಯ ಇದ್ದಾಗೆ ಈ ಮುರಾರಿ ಈಗಲೂ ಕೂಡ ನೋಡು ನಮಗೋಸ್ಕರ ಹೊರಗಡೆ ನಿಂತು ಕಾಯ್ತಿದ್ದಾನೆ. ಯಾವತ್ತಿಗೂ ಕೂಡ ನಮ್ಮ ಒಳಿತನ್ನೇ ಬಯಸ್ತಾನೆ ಮುರಾರಿ ಅಂತ ಹೇಳಿ ಮುರಾರಿ ಬಗ್ಗೆ ಹಾಡಿ ಕೊಂಡಾಡ್ತಿರ್ತಾರೆ ಚಾರು ಝಾನ್ಸಿ ಹತ್ರ. ತದನಂತರ ಆಯ್ತ ಕಡೆ ನವದೀಪ್ ಮತ್ತೆ ವಿವೇಕ್ ಬರ್ತಾರೆ. ಅವ್ರಿಗೂ ಕೂಡ ರಾಮಾಚಾರಿ ಇಲ್ಲ ಅಂತಕ್ಕಂಥ ಸತ್ಯ ಗೊತ್ತಾಗಿದೆ. ಆದ್ರೂ ಕೂಡ ಪರವಾಗಿಲ್ಲ, ಚಾರು ಇದ್ದಾಳೆ, ಚಾರು ಮಗು ಕೂಡ ಇದೆ, ಅದು ಪ್ರಪಂಚನೇ ನೋಡಬಾರ್ದು, ಇಬ್ಬರ ಕಥೆಯನ್ನ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ದೆ. ರೌಡಿಗಳ ಜೊತೆ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಮೊದಲಲ್ಲಿ ನವದೀಪ್ ಮತ್ತೆ ವಿವೇಕ್ ಬಂದ್ರು ಅಂತ ಅನ್ಕೊಂಡಿದ್ದಂತ ಮುರಾರಿ ಹೇಗೋ ಇವರಿಬ್ರು ಕಥೆಯನ್ನ ಮುಗಿಸಿ ಒದ್ದು ಓಡಿಸೋಣ ಅಂತ ಅನ್ಕೊಂಡ್ರು. ಬಟ್ ಯಾವಾಗ ಎಲ್ಲ ರೌಡಿಗಳು ಅಲ್ಲಿಗೆ ಬಂದ್ರು, ನಿಜವಾಗ್ಲೂ ಒಂದ್ ಕ್ಷಣ ಬೆಚ್ಚು ಬೀಳ್ತಾರೆ ಮುರಾರಿ ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ನವದೀಪ್ ಮತ್ತೆ ವಿವೇಕ, ಹೋ ನೀನ್ ಕಾವಲು ಕಾಯ್ತಾ ಇದ್ಯಾ, ನಿನ್ ಕತೆ ಅಂತೂ ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಉಳಿಯತ್ತೆ ಅಂತ ಅನ್ಕೋಬೇಡ, ನಿನ್ ಕಥೆಯನ್ನ ಮುಗಿಸಿ ಮನೆ ಒಳಗಡೆ ಇರೋ ಚಾರು ಮತ್ತೆ ಅವರ ಮಗು ಕಥೆಯನ್ನ ಕೂಡ ಮುಗಿಸ್ತೀವಿ ಅಂತಂದ್ರೆ ರಾಮಾಚಾರಿ ಇದ್ದಾಗ ಬರ್ಬೇಕಿತ್ತು, ಆಗ ಗೊತ್ತಾಗ್ತಿತ್ತು ರಾಮಾಚಾರಿ ಮನೆಯಲ್ಲಿಲ್ಲ ಅನ್ನೋದನ್ನ ತಿಳ್ಕೊಂಡ್ ಬಂದಿದ್ರ ಹಾಗೆ ಹೀಗೆ ಅಂತ ಮುರಾರಿ ಹೇಳ್ತಿದ್ರೆ, ನಮಗೂ ಕೂಡ ರಾಮಾಚಾರಿ ಮನೆಯಲ್ಲಿಲ್ಲ ಅಂತ ಗೊತ್ತಿದೆ, ಬಟ್ ತುಂಬಾ ಬೇಜಾರಾಗ್ತದೆ. ಒಟ್ಟಿಗೆ ಚಾರು ಮತ್ತೆ ರಾಮಾಚಾರಿ ಇಬ್ರು ಕಥೆಯನ್ನ ಕೂಡ ಮುಗಿಸ್ಬೇಕಿತ್ತು, ಬಟ್ ಇಲ್ವಲ್ಲ, ಏನ್ ಮಾಡೋದು, ಸರಿ ಆಯ್ತು ಬಿಡು, ಇವ್ರವ್ರ ಕಥೆಯನ್ನ ಮುಗಿಸೋಣ ಅಂತ ಹೇಳಿ ಮುಗ್ಸೋಕೆ ಮುಂದಾಗ್ತಿದ್ದಾರೆ. ಬಟ್ ಅಷ್ಟರಲ್ಲಿ ಮುರಾರಿ ತಡೆಯೋಕೆ ಮುಂದಾಗ್ತಾರೆ. ಬಟ್ ಮುರಾರಿನ ಲಾಕ್ ಮಾಡಿದ್ದೆ, ಮನೆ ಒಳಗಡೆ ಹೋಗೋಕೆ ಟ್ರೈ ಮಾಡಿದಾಗ ಮುರಾರಿ ಓಡಿ ಹೋಗಿದ್ದೆ, ಬಾಗ್ಲನ್ನು ತೆಗೆದು ಒಳಗಡೆಯಿಂದ ಲಾಕ್ ಹಾಕೊಂಡ್ಬಿಡ್ತಾರೆ. ನಂತರ ಹೊರಗಡೆಯಿಂದ ನವದೀಪ್ ಮತ್ತೆ ನವದೀಪ್ ಕಡೆ ರೌಡಿಗಳು ಎಲ್ಲರೂ ಕೂಡ ಬಾಗ್ಲು ಹೊಡೆದು ಹೋಗೋಕೆ ನುಗ್ಗೋಕೆ ಮುಂದಾಗ್ತಿದ್ದಾರೆ. ಬಟ್ ಇಲ್ಲಿ ಚಾರು ಮತ್ತೆ ಝಾನ್ಸಿ ಏನಾಯ್ತು ಮುರಾರಿ ಅಂತ ಹೇಳಿ ಕೇಳಿದಾಗ ಇಲ್ಲಿ ನವದೀಪ್ ಮತ್ತೆ ವಿವೇಕ್ ಇಬ್ರು ಕೂಡ ರೌಡಿಗಳ ಜೊತೆ ಬಂದಿದ್ದಾರೆ, ನಿಮ್ ಕಥೆಯನ್ನು ಮುಗಿಸ್ತೀನಿ ಅಂತ, ನಾವು ಹೇಗಾದ್ರೂ ಮಾಡಿ ಬಚಾವಾಗ್ಲೇಬೇಕು ಅಂದಾಗ ಅಯ್ಯೋ ಈ ಪರಿಸ್ಥಿತಿಯಲ್ಲಿ ನಾನು ಏನ್ ಮಾಡೋಕ್ಕಾಗುತ್ತೆ ಅಂತ ಚಾರು ಅನ್ಕೋತಿದ್ರೆ, ಈ ಕಡೆ ಝಾನ್ಸಿ ಹೆಣ್ಮಕ್ಳು ಯಾವುದಕ್ಕೂ ಕೂಡ ಹೆದರುವುದಿಲ್ಲ ಅನ್ನೋದನ್ನ ತೋರಿಸಬಹುದಿತ್ತು. ಬಟ್ ಇಲ್ಲಿ ನಿನ್ ಸ್ಥಿತಿ ಬೇರೆ ಈ ರೀತಿ ಇದೆ, ಹಾಗಂದ್ ಮಾತ್ರಕ್ಕೆ ಸುಮ್ಮನಿರೋಕೆ ಆಗೋದಿಲ್ಲ, ಒನಕೆ ಇಟ್ಕೊಂಡೆ ಇಡೀ ಒನಕೆ ಒಬ್ಬವ ಎಲ್ಲರನ್ನ ಕೂಡ ಸಂಹಾರ ಮಾಡಿದ್ಲಂತ. ಅಂಥದ್ರಲ್ಲಿ ಇವ್ರುಗಳು ಯಾವ ಲೆಕ್ಕ ನೋಡು ಮುರಾರಿ, ಹೋಗ್ಬಿಟ್ಟು ಎಣ್ಣೆ ತಗೊಂಡ್ ಬಂದು ಎಲ್ಲಾ ಕಡೆ ಚೆಲ್ಲು, ಖಾರದ ಪುಡಿ ತಗೊಂಡ್ ಬಾ, ನಂತರ ಬಾಗಿಲು ಬಡ್ದು ಅವ್ರಿಗೆ ಸರಿಯಾಗಿ ಬುದ್ಧಿ ಕಳ್ಸೋಣ, ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗು ಅನ್ನೋದನ್ನ ತೋರ್ಸೋಣ ಅಂತ ಹೇಳ್ತಾರೆ. ಅದಕ್ಕೂ ಮುನ್ನ ರಾಮಾಚಾರಿಗೆ ಕಾಲ್ ಮಾಡು ಚಾರು ಅಂತ ಹೇಳಿ ಝಾನ್ಸಿ ಹೇಳಿದಾಗ ಚಾರು ಕಾಲ್ ಮಾಡ್ತಾರೆ. But Ramachari phone switch off ಬಂದಿರುತ್ತೆ. ಅಲ್ಲಿ ಅತ್ತೆಗೂ ಕೂಡ ಏನೋ ಒಂದ್ ರೀತಿಯ ಆತಂಕ, ಕಳವಳ. ಬಟ್ ಇಲ್ಲಿ ಮುರಾರಿ ಮತ್ತೆ ಝಾನ್ಸಿ ಅವರಿಬ್ರು ಕೂಡ ಇದ್ದಾರೆ, ಏನೂ ಆಗೋದಿಲ್ಲ ಅಂತಾನೆ ರಾಮಾಚಾರಿ ಹೇಳ್ತಿದ್ದಾರೆ. ಜೊತೆಗೆ ಅವಳಿಗೆ ಡೆಲಿವರಿ ಗಿಲಿವರಿ ಆಗೋ ಚಾನ್ಸಸ್ ಇದೆ, ಡೇಟ್ ತುಂಬಾ ಹತ್ರ ಬಂದಿದೆ, ಆದಷ್ಟು ಬೇಗ ಮನೆಗೆ ಹೋಗ್ಬೇಕು ನಡಿಯ ಅಂತ ಹೇಳಿ ಜಾನಕಿ ಅಮ್ಮ ರಾಮಾಚಾರಿ ಜೊತೆ ಮನೆ ಕಡೆ ಹೊರಟು ಬರ್ತಿದ್ದಾರೆ. ಇತ್ತ ಕಡೆ ಈ ರೀತಿ ಒಂದು ಆಗಂತುಕರ ದಾಳಿ ಆಗಿದೆ ಅಂತಕ್ಕಂಥದ್ದು ಇಲ್ಲಿ ರಾಮಾಚಾರಿಗೆ ಗೊತ್ತಿಲ್ಲ, ಜಾನಕಿ ಅಮ್ಮಂಗೂ ಕೂಡ ಗೊತ್ತಿಲ್ಲ. ಇತ್ತ ಕಡೆ ಚಾರು ಫೋನ್ ಸ್ವಿಚ್ ಆಫ್ ಬರ್ತದೆ, ಆಲ್ರೆಡಿ ಹೇಳಿದ ಸ್ವಿಚ್ ಆಫ್ ಆಗ್ಬಹುದು ಅಂತ. ಈಗ ಸ್ವಿಚ್ ಆಫ್ ಬರ್ತದೆ ಅಂದಾಗ ಇನ್ನೇನ್ ದಾರಿ ಇಲ್ಲ, ಅವ್ರನ್ನ ನಾವೇ ಎದುರಿಸ್ಬೇಕಾಗತ್ತೆ ಅಂತ ಹೇಳಿದೆ. ಇಲ್ಲಿ ಝಾನ್ಸಿ ಒಣಕೆಯನ್ನ ಇಟ್ಕೊಂಡು ಅಲ್ಲೇ ನಿಂತ್ಕೋತಾಳೆ ಚಾರು ಜೊತೆ. ಬಟ್ ಅಷ್ಟರಲ್ಲಿ ಚಾರುಗೆ ಲೇಬರ್ ಪೇನ್ ಶುರು ಆಗುತ್ತೆ. ತಕ್ಷಣ ಈ ಕಡೆ ನಮ್ಗೇನು ಮಾಡೋಕ್ಕಾಗೋದಿಲ್ಲ, ಮುರಾರಿ ಎಣ್ಣೆ ಚೆಲ್ಬಿಡು, ಖಾರದ ಪುಡಿ ಇಟ್ಕೊಂಡು ನಿಂತಿರು, ಇಲ್ಲಿ ಚಾರುನ ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ ಅಂದಾಗ ಖಂಡಿತ ಝಾನ್ಸಿ ಈ ಮನೆ ಹಿತ್ಲ ಬಾಗ್ಲಿಂದ ಹೊರಟ್ಬಿಡು, ಅಲ್ಲಿ ಮೇನ್ ರೋಡ್ ಸಿಗತ್ತೆ, ಅಲ್ಲಿಂದ ಯಾವುದಾದ್ರೂ ವೆಹಿಕಲ್ ಹಿಡ್ದು ಚಾರು ಅದಕ್ಕೆನ ದಯವಿಟ್ಟು ಹಾಸ್ಪಿಟಲ್ಗೆ ಸೇರಿಸು ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ಝಾನ್ಸಿ ಹಿಂದೆ ಬಾಗ್ಲಿಂದ ಚಾರುವನ್ನ ಕರ್ಕೊಂಡು ಹೋಗ್ತದಾಳೆ. ಬಟ್ ನವದೀಪ್ಗಾಗ್ಲಿ ವಿವೇಕ್ ಆಗ್ಲಿ ಗೊತ್ತಿಲ್ಲ. ಕೊನೆಗೂ ಇಲ್ಲಿ ಮುರಾರಿ ಡೋರ್ ಓಪನ್ ಮಾಡ್ತಾನೆ. ಮಾಡ್ತಿದ್ದಾಗ ಇಬ್ರು ರೌಡಿಗಳು ಬರ್ತಾರೆ, ಖಾರದ ಪುಡಿ ಹಚ್ತಾರೆ, ಚಾರು ಬೀಳ್ತಾರೆ, ಎಣ್ಣೆ ಚೆಲ್ಲಿದ್ದಾರೆ, ಮಣ್ಣು ತಗೊಂಡ್ ಬನ್ನಿ ಅಂತ ಹೇಳಿ ನವದೀಪ್ ಮಣ್ಣನ್ನ ಹಾಕಿಸಿ ರೌಡಿಗಳು ಒಳಗಡೆ ನುಗ್ಗೋಕೆ ಅವಕಾಶ ಮಾಡಿಕೊಡ್ತಾರೆ. ನಂತರ ಇಲ್ಲಿ ಮುರಾರಿನ ಲಾಕ್ ಮಾಡ್ತಾರೆ ನವದೀಪ್ ಮತ್ತೆ ವಿವೇಕ್. ಉಳಿದಿರೋ ರೌಡಿಗಳಿಗೆ ಚಾರುನ ಎಲ್ಲಾ ಕಡೆ ಹುಡುಕಿ ಅಂತ ಹೇಳಿ ಹುಡುಕಿಸ್ತಿದ್ದಾರೆ. ಬಟ್ ಇಲ್ಲಿ ಇಲ್ಲ ಅಂತ ಗೊತ್ತಾಗ್ತಿದ್ದಾಗೆ ಎಲ್ಲೋ ಹಿಂದೆ ಬಾಗ್ಲಿಂದ ತಪ್ಪಿಸ್ಕೊಂಡಿದ್ದಾಳೆ, ಮೊದಲು ಹೋಗ್ಬೇಕು, ರೋಡ್ಗೆ ಟಚ್ ಆಗೋದ್ರು ಒಳಗಡೆ ನಾವು ಅವಳನ್ನ ಲಾಕ್ ಮಾಡಬೇಕು, ವಿವೇಕ್ ನೀನು ಹೋಗಿ ಗಾಡಿ ತಗೊಂಡ್ ಬಾ, ಅವಳಿಗೆ ಯಾವ್ದಾದ್ರೂ ವೆಹಿಕಲ್ ಹೆಲ್ಪ್ ತಗೊಂಡ್ರೆ ನಾವು ಅಲ್ಲೇ ಹೋಗಿ ಅವಳನ್ನ ಲಾಕ್ ಮಾಡೋಣ ಅಂತ ನವದೀಪ್ ಹೇಳ್ತಿದ್ದಾರೆ. ಇತ್ತ ಕಡೆ ಝಾನ್ಸಿ ಮತ್ತೆ ಚಾರು ಇಬ್ರು ಕೂಡ ರೋಡನ್ನು ರೀಚ್ ಆಗೋಣ ಅಂತ ಬರ್ತಿರ್ತಾರೆ. ಅಲ್ಲಿ ರಾಘು ಮತ್ತೆ ತರುಣ್ ಹೋಗ್ತಿರ್ತಾರೆ. ಅದನ್ನ ನೋಡಿ ಝಾನ್ಸಿ ರಾಘು ರಾಘು ಅಂತ ಕಿರ್ಚ್ಕೋತಾಳೆ. ಒಂದು ಕ್ಷಣ ಝಾನ್ಸಿ ಮೇಡಮ್ ಅವರು ಕರೀತಿರುವಾಗ ಅನ್ನಿಸ್ತದೆ, ನಿಂತ್ಕೋ ರಾಘು ಅಂತ, ನಿಂತ್ಕೋ ತರುಣ ಅಂತ ಹೇಳಿ ರಾಘು ಹೇಳಿದ್ರೆ ನಿನಗೆ ಬರೀ ಅದೇ ಭ್ರಮೆ ಆಗ್ಬಿಡುತ್ತೆ, ಸುಮ್ಮನೆ ನಡಿ ಅಂತ ಹೊರಟ್ಬಿಡ್ತಾರೆ. ಬಟ್ ಆದ್ರೂ ಕೂಡ ಇಲ್ಲಿ ಝಾನ್ಸಿ ರಾಘು ಅಂತಾನೆ ಕರೀತಿದ್ದಾಳೆ. ಬಟ್ ಅದು ನನ್ನ ಭ್ರಮೆ ಅನ್ಕೊಂಡು ರಾಘು ಹೊರಟ್ಬಿಡ್ತಾನೆ. ನಂತರ ಇಲ್ಲಿ ನವದೀಪ್ ವಿವೇಕ್ ಬರ್ತಿದ್ದಾಗೆ ನೋಡು ಚಾರು, ಈಗ ನಾವು ಸಿಗ್ಬೀಳ್ತೀವಿ, ಮೊದಲು ಆ ಕಡೆ ಹೋಗಿ ಅವಸ್ಕೊಂಡ್ಬಿಡೋಣ ಬಾ ಅಂತ ಹೇಳಿ ಝಾನ್ಸಿ ಚಾರುನ ಕರ್ಕೊಂಡು ಮರದ ಹತ್ರ ಹೋಗಿ ಅವಸ್ಕೋತಾರೆ. ಅಷ್ಟರಲ್ಲಿ ನವದೀಪ್ ಕಡೆ ರೌಡಿಗಳು ಚಾರು ಮತ್ತೆ ಝಾನ್ಸಿಯನ್ನ ಲಾಕ್ ಮಾಡ್ತಿದ್ದಾರೆ. ಬಟ್ ಆಪದ್ ಬಾಂಧವರಾಗಿ ಅಲ್ಲಿಗೆ ನಿಜವಾಗ್ಲೂ ಕಿಟ್ಟಿಯ ಸ್ಥಾನದಲ್ಲಿ ನಿಂತು ರಾಘು ಅಲ್ಲಿಗೆ ಎಂಟ್ರಿ ಕೊಟ್ಟು ತರುಣ ಮತ್ತೆ ರಾಘು ಇಬ್ರು ಕೂಡ ಸೇರ್ಕೊಂಡು ನವದೀಪ್ ಮತ್ತೆ ಅವರ ಮಗ ವಿವೇಕ್ ಹಾಗೆ ಅವರ ರೌಡಿಗಳಿಗೆ ತಕ್ಕನಾದ ಪಾಠ ಕಲಿಸಿ ಇಲ್ಲಿ ಚಾರುನ ಹಾಸ್ಪಿಟಲ್ಗೆ ಸೇರಿಸುವುದರಲ್ಲಿ ಯಶಸ್ವಿ ಆಗ್ತಾರೆ. ಹಾಗಿದ್ರೆ ಆ ಕಡೆ ಚಾರು ಪರಿಸ್ಥಿತಿ ಏನಾಗ್ಬೋದು? ಆಕೆ ಮಗುವಿಗೆ ಜನ್ಮ ಕೊಡ್ತಾಳ, ಕೊನೆಗೂ ಕೃಷ್ಣ ಬದುಕಿ ಮಗದೊಮ್ಮೆ ಪುನರ್ಜನ್ಮ ತಗೋತಾರ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.